ಪ್ರಣಾಳಿಕೆಯಲ್ಲೂ ಸಹ ಹೇಳಿರ್ತಾರೆ. ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ DK Shivakumar ಅವರು ಸಹ ನಮ್ಮ ಮುಷ್ಕರದಲ್ಲಿ ಪಾಲ್ಗೊಂಡು ನಮ್ಮನ್ನು ನಿಮಗೆ ಖಾಯಂ ಮಾಡ್ತೀವಿ ಅಂತ ಹೇಳಿ ಬರಲಿ ಮುಷ್ಕರವನ್ನು ಮಾಡಿ, ಆ ಮುಷ್ಕರದಲ್ಲಿ ಈಗ ಪ್ರಸ್ತುತ ಹಾಲಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರವರು ಸಹ ಬಂದಿದ್ದರು, ನಮಗೆ ಬೆಂಬಲಿಸಿದರು. ಹಾಗೂ ನಿಮ್ಮ ಈ ಒಂದು ಹೋರಾಟಕ್ಕೆ ನಾನು ನಿರಂತರವಾಗಿ ಭೇಟಿ ಮಾಡಿದ ಪರಿಣಾಮವಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಫೈಲ್ನ ತಯಾರು ಮಾಡಿದ್ದಾರೆ. ಆ ಫೈಲಿಗೆ ಒಂದು ಮೂರ್ತ ರೂಪವನ್ನು ಕೊಟ್ಟಿದ್ದಾರೆ. ಆ ಫೈಲು ಇನ್ನೂ ಸಹ ಅದೇ ಹಂತದಲ್ಲೇ ಇದೆ. ನಮ್ಮನ್ನು ಕಾಯಮಾತಿ ಮಾಡಬೇಕು ಅನ್ನೋ ಒಂದು ಹೆಜ್ಜೆಯನ್ನು ಇಟ್ಟು ಆ ಕೆಲಸವನ್ನು ಮುಗಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಮುಂದೆ ನಮ್ಮ ಸಂಘದ ಕಾರ್ಯದರ್ಶಿಗಳಾದಂತಹ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶಾವರಾಜರು ಮಾತಾಡ್ತಾರೆ.
ಒಂದು ಉದ್ದೇಶ ಏನಂದರೆ, ಸವಿಸ್ತಾರ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಅಶ್ವಥ್ ಅವರು, ರಾಜ್ಯ ಅಧ್ಯಕ್ಷರವರು ಶ್ರೀ ಡಾಕ್ಟರ್ ವಿಜಯ್ ಅವರು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 28,258 NHM ಒಳಗುತ್ತಿಗೆ ನೌಕರರಾಗಿ ಕರ್ತವ್ಯ ನಿರ್ವಹಿಸಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಕಳೆದ 20 ವರ್ಷದಿಂದ ನಮ್ಮ ಬೇಡಿಕೆ ಇದೆ. ಆ ಬೇಡಿಕೆ ಏನು ಅಂತಂದರೆ, ನಮ್ಮ ಎಲ್ಲ ನೌಕರನ್ನು ಖಾಯಂ ಮಾಡಬೇಕು ಅಂತ ಒತ್ತಾಯ ಇದೆ. ಸರ್ಕಾರವು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದಂತೆ NHM ಒಳಗುತ್ತಿಗೆ ನೌಕರನ್ನು ಖಾಯಂ ಮಾಡುತ್ತೀವಿ ಎಂದು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಅದರಂತೆ ನುಡಿದಂತೆ ನಡೆದಿರುವಂಥ ಕಾಂಗ್ರೆಸ್ ಸರ್ಕಾರವು ನಮ್ಮ ಖಾಯಂ ಮಾಡಬೇಕು ಅಂತ ನಮ್ಮ ಎಲ್ಲ NHM ಒಳಗುತ್ತಿಗೆ ನೌಕರರಿಂದ ಒತ್ತಾಯ ಮಾಡುತ್ತೇವೆ. 15ನೇ ಆಗಸ್ಟ್ ಒಳಗಡೆ, ಸ್ವತಂತ್ರ ದಿವಸದ ಒಳಗಡೆ, ಸ್ವತಂತ್ರ ದಿವಸ ಮಾನ್ಯ ಮುಖ್ಯಮಂತ್ರಿಯವರು NHM ಒಳಗುತ್ತಿಗೆ ನೌಕರನ್ನು ಖಾಯಂ ಮಾಡುತ್ತೇವೆ ಎಂದು ಘೋಷಣೆ ಮಾಡಬೇಕು. ಒಂದು ವೇಳೆ ತಾವು ಘೋಷಣೆ ಮಾಡದೇ ಹೋದರೆ NHM ಒಳಗುತ್ತಿಗೆ ನೌಕರರು ಮುಂದಿನ ದಿನಗಳಲ್ಲಿ 16ನೇ ತಾರೀಕಿಂದ ಕಪ್ಪು ಪಟ್ಟೆ ಧರಿಸಿ ಆಗ್ರಹ ಮುಷ್ಕರವನ್ನು ಮಾಡುತ್ತೇವೆ. ಮುಂದಿನ ಒಂದು ತಿಂಗಳನ್ನು ನೋಟಿಸ್ ಪೀರಿಯಡನ್ನು ನೀಡಿ ಮುಂದಿನ ತಿಂಗಳ ನಂತರ ನಾವು ಬೀದಿಗೆ ಇಳಿದು ಒಂದು ದೊಡ್ಡ ಮಟ್ಟದ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ಮುಷ್ಕರಕ್ಕೆ ಬರದೇ ಹಾಗೆ ಸರ್ಕಾರವು ನಮ್ಮನ್ನು NHM ಒಳಗುತ್ತಿಗೆ ನೌಕರನ್ನು ಖಾಯಂ ಮಾಡಬೇಕೆಂದು ನಮ್ಮ ಸಂಘದಿಂದ ಮತ್ತು ನೌಕರರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸೊ ನಮ್ಮ ಸ್ಥಳ ಅಂದರೆ ಮೊದಲು 16ನೇ ತಾರೀಕು ನಂತರ ನಾವು ಕರ್ತವ್ಯ ನಿರತರಾಗಿ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತೇವೆ. ಸೊ ಕಳೆದ 15 ನಂತರ ಮುಂದೆ 15 ನೋಟಿಸ್ ಪೀರಿಯಡನ್ನು ನೀಡಿ ತಾಲೂಕು ಮಟ್ಟದಲ್ಲಿ ತಹಸೀಲ್ ಆಫೀಸಲ್ಲಿ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ತದನಂತರ ಜಿಲ್ಲಾ ಮಟ್ಟದಲ್ಲಿ DC ಆಫೀಸಲ್ಲಿ, ಡಿಸ್ಟ್ರಿಕ್ಟ್ ಕಮಿಷನರ್, ಡೆಪ್ಯೂಟಿ ಕಮಿಷನರ್ ಆಫೀಸಲ್ಲಿ ಅಲ್ಲಿ ಮುಷ್ಕರವನ್ನು ಮಾಡುತ್ತೇವೆ. ನಂತರ ರಾಜ್ಯ ಮಟ್ಟದಲ್ಲಿ ಮುಷ್ಕರವನ್ನು ಕೈಗೊಳ್ಳುವಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.